ವೀಕ್ಷಕರೇ, ಹೊಸದುರ್ಗ ತಾಲೂಕು ನೀರ್ಗುಂದದಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ಪ್ರಾಂಶುಪಾಲರಾದ ರಮೇಶ್ ಎಚ್ ಎಂ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ರಮೇಶ್ ಅವರು ಪ್ರಾಂಶುಪಾಲರಾಗಿ ಬಂದು ಶಾಲೆಯನ್ನು ಅತ್ಯುತ್ತಮವಾಗಿ ನಡೆಸಿಕೊಂಡು ಹೋಗುತ್ತಿದ್ದಾರೆ.
ತಮ್ಮ ಪರಿಚಯ ಆಗಲಿ ಸರ್.
ನಮಸ್ತೆ, ನನ್ನ ಹೆಸರು ರಮೇಶ್ ಎಚ್ ಎಂ, ಪ್ರಾಂಶುಪಾಲರು, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ನೀರ್ಗುಂದ ಗೇಟ್, ಹೊಸದುರ್ಗ ತಾಲೂಕು.
ಹ್ಞೂ ಸರ್, ನಿಮ್ಮ ಶಾಲೆ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಮ್ಮ ಶಾಲೆ ಒಂದು ಒಳ್ಳೆಯ ವಾತಾವರಣದ ಅಡಿಯಲ್ಲಿ ಇಲ್ಲಿ ಎಲ್ಲ ಇದೆ.
ಹೌದು.
ಇಲ್ಲಿ ಇದು ಗ ಹೆಣ್ಮಕ್ಳ ಶಾಲೆ ಆಗಿದ್ದರಿಂದ ಪ್ರತಿಯೊಂದು ಕೂಡ ಅಚ್ಚುಕಟ್ಟಾದ ವ್ಯವಸ್ಥೆ, ಶಾಲೆಯಲ್ಲಿ ಸೌಲಭ್ಯಗಳು, ಮಕ್ಕಳಿಗೆ ದೊರೆಯಬೇಕಾದಂಥ ಸೌಲಭ್ಯಗಳು ಎಲ್ಲವನ್ನು ನೀಟಾಗಿ ನಾವು ನಿರ್ವಹಿಸಿದ್ದೀವಿ. ಅಷ್ಟೇ ಲವಲವಿಕೆಯಿಂದ ಮಕ್ಕಳು ಕೂಡ ಈ ಶಾಲಾ ವಾತಾವರಣದಲ್ಲಿ ವಿದ್ಯಾಭ್ಯಾಸವನ್ನು ಕಲಿತಾರೆ ಸರ್.
ಬೇರೆ ಬೇರೆ ಏನೇನು ಬೆ- ಆಟ ಅದು ಬೇರೆ ಬೇರೆ ಏನಿದೆ ಸರ್ ಇಲ್ಲಿ?
ಸರ್, ಕ್ರೀಡಾ ಕ್ರೀಡೆಯನ್ನು ನಾವು ಆಟ ಆಡ ಮಕ್ಕಳಲ್ಲಿ ಕ್ರೀಡಾ ಮನೋಭಾವವನ್ನು ತುಂಬಿ ಮಕ್ಕಳೆಲ್ಲ ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂತೆ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು ನಿರ್ವಹಿಸ್ತಾರೆ. ಪ್ರತಿ ಮಾರ್ನಿಂಗು ಬೆಳಗ್ಗೆ ಕ್ರೀಡಾ ಚಟುವಟಿಕೆಗಳು ಜೊತೆಗೆ ವ್ಯಾಸಂಗನೂ ಕೂಡ ಮಾಡ್ತಾ ಇರ್ತಾರೆ. ಈಗ ನವಂಬರ್ ಸೆಪ್ಟೆಂಬರ್ ನಂತರ, ರಜದ ನಂತರ, ದಸರಾ ರಜದ ನಂತರ ನಾವು ಒಬ್ಬ ಯೋಗ ಟೀಚರಿಗೂ ಕೂಡ ಬುಕ್ ಮಾಡಿದ್ದೀವಿ.
ಯೋಗ.
ಅವರು ಬಂದು ಮಾರ್ನಿಂಗು ಯೋಗ ತರಬೇತಿನ ಅಟ್ಲೀಸ್ಟ್ ಒಂದು ಅರವತ್ತು ಅರವತ್ತು ದಿನಗಳ ಕಾಲ ಯೋಗ ತರಬೇತಿಯನ್ನು ನೀಡ್ತಾರೆ.
ಇದು ಮೊದಲನೇ ಬಾರಿನಾ ಸರ್ ಅದು?
ಮೊದಲೇ ಬಾರಿ ಅಂತಲ್ಲ, ನಾನು ಈಗ ಬಂದು ಮೂ ಎರಡು ಮೂರನೇ ವರ್ಷ ರನ್ನಿಂಗ್ ಇದೆ. ಈ ಮೂರು ವರ್ಷದ ನನ್ ಈ ಮೂರು ವರ್ಷಗಳಲ್ಲಿ ನಾನು ಅದೊಂದು ಬದಲಾವಣೆಯನ್ನು ನಮ್ಮ ಶಾಲಾ ಶಿಕ್ಷಣದಲ್ಲಿ ತಗೊಂಬಂದಿದ್ದೀನಿ.
ಬೇರೆ ಏನೇನು ಉಪಯೋಗ ಇದೆ ಸರ್ ನಿಮ್ಮ ವಸತಿ ಶಾಲೆಯಲ್ಲಿ?
ನಮ್ಮ ಶಾಲೆಯಲ್ಲಿ ಮಕ್ಕಳು ಕರಾಟೆ ಕಲಿತಾರೆ, ಆಮೇಲೆ ಯೋಗ ತರಬೇತಿ ಕಲಿತಾರೆ, ಆಮೇಲೆ ಈ ಕ್ರೀಡಾ ಚಟುವಟಿಕೆಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಭಾಗವಹಿಸಿ ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೂ ಕೂಡ ಈ ಶಾಲೆಯಿಂದ ವಿದ್ಯಾರ್ಥಿಗಳು ಪ್ರತಿನಿಧಿಸಿದ್ದಾರೆ. ರಾಜ್ಯ ಮಟ್ಟದ ಪ್ರಶಸ್ತಿನೂ ಪಡೆದಿದ್ದಾರೆ, ರಾಷ್ಟ್ರ ಮಟ್ಟಕ್ಕೂ ಕೂಡ ಆಯ್ಕೆಯಾಗಿದ್ದಾರೆ.
ಹ್ಞೂ, ಯಾವುದ್ರಲ್ಲಿ ಸರ್?
ಥ್ರೋಬಾಲಲ್ಲಿ.
ಥ್ರೋಬಾಲಲ್ಲಿ.
ಹ್ಞೂ, ಥ್ರೋಬಾಲಲ್ಲಿ.
ಹಾಂ ಹಾಂ. ಆಮೇಲೆ ಊಟದ ಬಗ್ಗೆ ಯಾವ ರೀತಿ ವ್ಯವಸ್ಥೆ ಮಾಡಿದೆ ಸರ್?
ಊಟ ಊಟದ ವಿಚಾರದಲ್ಲಿ ಯಾವುದೇ ರೀತಿ ಇಲ್ಲಿವರೆಗೂ ಸಮಸ್ಯೆಗಳಿಲ್ಲ.
ಹ್ಞೂ.
ಶುಚಿಯಾಗಿ, ರುಚಿಯಾಗಿ, ಅಚ್ಚುಕಟ್ಟಾಗಿ ಮಕ್ಕಳಿಗೆ ಶುಚಿತ್ವದ ಊಟವನ್ನು ನಾವು ಪ್ರತಿನಿತ್ಯ ನೀಡ್ತಾ ಇರ್ತೀವಿ.
ಶಿಕ್ಷಕರು ಸರ್, ಶಿಕ್ಷಕರು ಯಾವ ರೀತಿ ಇಲ್ಲಿ? ಹ್ಞೂ
ಶಿಕ್ಷಕರು ಎಲ್ಲರೂ ಕೂಡ ಇಲ್ಲಿ ನಾಲ್ಕು ಜನ ಶಿಕ್ಷಕರು, ಅಲ್ಲ ಮೂರು ಜನ ಮಾತ್ರ ಪರ್ಮನೆಂಟ್ ಶಿಕ್ಷಕರಿದ್ದಾರೆ.
ಹ್ಞೂ.
ಇನ್ನುಳಿದವರೆಲ್ಲ ಅತಿಥಿ ಶಿಕ್ಷಕರಿದ್ದಾರೆ ಮತ್ತು ಔಟ್ಸೋರ್ಸಲ್ಲಿ ಶಿಕ್ಷಕರು ನಿರ್ವಹಿಸ್ತಿದ್ದಾರೆ. ಎಲ್ಲರೂ ಕ್ವಾಲಿಫೈಡ್ ಶಿಕ್ಷಕರೇ ಇದ್ದಾರೆ.
ಶಿಕ್ಷಣ ಬೋಧನೆ ಎಲ್ಲ ಉತ್ತಮವಾಗಿದೆ.
ರಿಸಲ್ಟ್ ಬರೋಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ರಿಸಲ್ಟ್ ಬರೋಕ್ಕೆ ನನಗಿಂತನೂ ಮುಖ್ಯವಾಗಿ ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರ ವೈಯಕ್ತಿಕ ಜವಾಬ್ದಾರಿ. ಅವ್ರಿಗೂ ನಿರ್ವಹಿಸಿದ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡೋದಲ್ದೇ ಅವ್ರಿಗೆ ಪಾಠಗಳನ್ನು ಮಕ್ಕಳಿಗೆ ಕಲಿಸ್ಬೇಕು, ಒಳ್ಳೆಯ ಉನ್ನತವಾದ ರಿಸಲ್ಟ್ ತರಬೇಕು ನಮ್ಮ ಡಿಸ್ಟಿಕ್ ಅಂತ ನಾವು ನೇಮ್ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈವನ್ ಹತ್ತು ಗಂಟೆ ಹನ್ನೊಂದು ಗಂಟೆ ಆದರೂ ಬಂದು ಸ್ಪೆಷಲ್ ಕ್ಲಾಸ್ ತಗೊಂತಾರೆ ರಾತ್ರಿ. ಅಂಥ ಒಂದು ಕರ್ತವ್ಯದ ಮನೋಭಾವ ಇಟ್ಕೊಂಡು ಶಿಕ್ಷಕರಲ್ಲಿ ಕೆಲಸವನ್ನು ನಿರ್ವಹಿಸಿದ್ರಿಂದನೇ ಇದೆಲ್ಲ ರಿಸಲ್ಟ್ ಪಡೀಲಿಕ್ಕೆ, ಉತ್ತಮ ಅಂಕಗಳನ್ನು ಗಳಿಸಲಿಕ್ಕೆ ಸಹಾಯಕ ಆಗಿದೆ.
ನಿಮ್ಗೆ ವಸತಿ ಗೃಹಗಳು ಕೊಟ್ಟಿದ್ದಾರೆ ಸರ್ ಸರ್ಕಾರದಿಂದ?
ಎಲ್ಲ ಸಿಬ್ಬಂದಿಯವರಿಗೂ ವಸತಿ ಗೃಹಗಳ ವ್ಯವಸ್ಥೆ ಇದೆ.
ಇದೆ.
ಸರ್, ಮಕ್ಕಳಿಗೆ ತಂದೆ ತಾಯಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಿಮ್ಮ
ಮಕ್ಕಳಿಗೆ ಏನಂದ್ರೆ ನಮಗೆ ಆ ಮಕ್ಕಳನ್ನ ನಮ್ಮ ಶಾಲಾ ಪರಿಮಿತಿ ಒಳಗೆ ಬಿಟ್ಟಿದ್ದೀರಾ, ಅವರನ್ನು ಬಿಟ್ಟು ಬಿಡಿ ನಮ್ಮ ಜೊತೆಗೆ. ಎಕ್ಸಾಮ್ ಮುಗಿಸಿ ಅವ್ರಿಗೆ ಒಳ್ಳೆ ರಿಸಲ್ಟ್ ತರಿಸೋ ಜವಾಬ್ದಾರಿ ನಮ್ಮದು. ನಿಮ್ಮ ಮಕ್ಕಳು ಏನು ನೀವು ಇಲ್ಲಿ ಕರ್ಕೊಂಬಂದು ಬಿಟ್ಟು ಈ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಡಬೇಕು ಅನ್ನೋ ಒಂದು ಮನೋಭಾವ ಇತ್ತಲ್ಲ, ಆ ಮನೋಭಾವಕ್ಕೆ ನಾವು ಯಾವತ್ತೂ ಶಿಕ್ಷಣದ ಜೊತೆಗೆ ಒಳ್ಳೆ ಅಂಕಗಳನ್ನು ಗಳಿಸಿ ಈ ಶಾಲೆಯಿಂದ ಹೊರ ಹೋಗ್ಬೇಕಾದಂಥ ವಿದ್ಯಾರ್ಥಿಗಳು ಅತ್ಯುತ್ತಮವಾದಂಥ ಅಂಕಗಳನ್ನು ಪಡ್ಕೊಂಡೇ ಹೋಗಬೇಕು ಅನ್ನೋ ಒಂದು ಧ್ಯೇಯವನ್ನು ನಾವು ಇಟ್ಕೊಂಡಿದ್ದೀವಿ.
ಸರ್, ಮಕ್ಕಳಿಗೆ ಏನು ಸೇಫ್ಟಿ ಇದೆ ಸರ್ ಇಲ್ಲಿ?
ಮಕ್ಕಳಿಗೆ ರಕ್ಷಣಾತ್ಮಕವಾಗಿ ನಾವು ಇಲ್ಲಿ ಶಾಲೆಯಲ್ಲಿ ಒಂದು ಕಮಿಟಿ ಮಾಡಿದ್ದೀವಿ. ಅದಕ್ಕೆ ಹೆಣ್ಮಕ್ಳೇ ಶಿಕ್ಷಕರೇ ಅಧ್ಯಕ್ಷರಿರ್ತಾರೆ. ಪ್ರತಿಯೊಂದು ಯಾವುದೇ ರೀತಿಯಾದ ದೌರ್ಜನ್ಯಕ್ಕಾಗಲಿ ಮತ್ತೊಂದಾಗಲಿ ಮುಗಿದೊಂದಾಗಲಿ ಯಾವುದೇ ರೀತಿಯ ಆತಂಕಗಳ ಭಯದ ವಾತಾವರಣ ಇಲ್ಲಿಲ್ಲ. ಎಲ್ಲರೂ ಕೂಡ ಸಮಾನ ಮನಸ್ಕರಾಗಿ, ಸಮಾನ ವಯಸ್ಕರಾಗಿ ಮಕ್ಕಳ ಜೊತೆಗೆ ಮುಕ್ತವಾಗಿ ಮಾತಾಡ್ತಾರೆ. ಆಮೇಲೆ ಶೈಕ್ಷಣಿಕವಾದ ಒಂದು ಹಿನ್ನೆಲೆ ಇಟ್ಕೊಂಡೇ ಎಲ್ಲರೂ ಕೂಡ ಶಿಕ್ಷಕರಲ್ಲಿ ಕೆಲಸವನ್ನು ನಿರ್ವಹಿಸ್ತಾರೆ.
ಸರ್, ಕುಡಿಯೋ ನೀರಿಂದು?
ಕುಡಿಯೋ ನೀರು ಶುದ್ಧವಾಗಿದೆ. ಬೋರ್ವೆಲ್ ವಾಟರ್ ಇದೆ, ಬೋರ್ವೆಲ್ ವಾಟರ್ ಇದೆ ಮತ್ತು ಫಿಲ್ಟರ್ ಇದೆ.
ಹ್ಞೂ
ಫಿಲ್ಟರ್ ವ್ಯವಸ್ಥೆ, ಪ್ರತಿಯೊಂದು ಮಗು ಫಿಲ್ಟರ್ ನೀರನ್ನು ಕುಡಿತಾರೆ.
ಹ್ಞೂ
ಹೆಲ್ತ್ ಬಗ್ಗೆ ಹೇಗೆ ಗಮನ ಹರಿಸ್ತೀರಾ?
ಮೇಡಮ್, ಇಲ್ಲಿ ಇರೋ ಗಂಟ ನಾವು ಈ ಶಾಲೆಯಲ್ಲಿ ಇದುವರೆಗೂ ಕೂಡ ಯಾವುದೇ ರೀತಿ ಅಂಥ ಘಟನೆಗಳು ಸಂಭವಿಸಿಲ್ಲ. ಸಣ್ಣ ಪುಟ್ಟ ಶೀತ ಜ್ವರ ಆ ಥರದವು ಇರ್ತವೆ, ಅದು ಬಿಟ್ಕೊಂಡ್ರೆ ಇನ್ಯಾವುದೂ ಇಲ್ಲ. ಅವರು ಅದು ಶೀತ ಜ್ವರ ಯಾವಾಗ ಬರುತ್ತೆ ಅಂದರೆ ಮಕ್ಕಳು ಊರಿಗೆ ಹೋಗಿ ಬಂದರೆ ಬರುತ್ತೆ.
ಹ್ಞೂ
ಈ ಶಾಲೆಯಲ್ಲಿದ್ದರೆ ಖಂಡಿತ ಯಾವುದೇ ಮಗುಗೂ ಕೂಡ ಆ ರೀತಿ ಆರೋಗ್ಯದ ಜ ಕಾಳಜಿ ಇದ್ ಇದ್ದೇ ಇರ್ತಾರೆ.
ಕರೆ.
ನಮ್ಮ ಸ್ಟಾಫ್ ನರ್ಸು ಇಲ್ಲೇ ಇರ್ತಾರೆ, ವಾಸ್ತವ್ಯ ಹೂಡಿರ್ತಾರೆ, ಪ್ರತಿನಿತ್ಯ ತೋರಿಸ್ತೀವಿ. ಮತ್ತು ಸಾಣೆಹಳ್ಳಿಯಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಡಾಕ್ಟ್ರುಗಳು ಬರ್ತಾರೆ, ವೈದ್ಯರು ಬಂದು ಅವರು ನೋಡಿ ಇವತ್ತು ಕೂಡ ಬಂದಿದ್ರು ನಿಮಗಿಂತ ಮುಂಚೆ, ನೀವು ಬರೋಕ್ಕಿಂತ ಮುಂಚೆನೂ ಕೂಡ ಬಂದು ಸ್ಟಾಫ್ ನರ್ಸ್ ಎಲ್ಲ ಚಿಕಿತ್ಸೆಯನ್ನು ನೀಡ್ತಾರೆ. ಆರೋಗ್ಯದ ಬಗ್ಗೆ ಉತ್ತಮವಾಗಿ.
ನಿಮ್ಮ ಪ್ರಕಾರ ಇಲ್ಲಿ ಏನೂ ಸಮಸ್ಯೆ ಇಲ್ಲ, ಮೂಲಭೂತವಾದ ಸಮಸ್ಯೆ ಏನಿಲ್ಲ?
ಮೂಲಭೂತವಾದ ಸಮಸ್ಯೆ ಅಂತಂದರೆ ಸರ್, ನಮಗೆ ಒಂದಿಷ್ಟು ಕಿಟಕಿಗಳು, ಕದಗಳು ಆಗಿದ್ದಾವೆ, ಹುಳ ತಿಂದು ಹೋಗಿದ್ದಾವೆ, ಬಾಗಿಲು ಚೌಕಟ್ಟುಗಳು. ಸೊ ಅವನ್ನ ಮೊನ್ನೆಗೆ ರಿಪೇರಿ ಮಾಡಿಸಿದ್ದೀವಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ, ಅರ್ಧ ಬರ್ಧ ವರ್ಕ್ ಇದೆ. ಅದು ಬಿಟ್ಕೊಂಡ್ರೆ ನೀರಿಂದೊಂದು ಸಮಸ್ಯೆ ಇದೆ.
ಹ್ಞೂ, ಅದೇ ಮುಖ್ಯವಾಗಿ ಅದೇ ಹೌದು.
ಮುಖ್ಯವಾಗಿ ಬೇಕಾಗಿದ್ದು ನೀರು. ಇದು ಹೆಣ್ಮಕ್ಳ ಶಾಲೆ ಆಗಿದ್ದರಿಂದ ನಮಗೆ ಒಂದು ದಿನಕ್ಕೆ ಕನಿಷ್ಠ ಅಂದರೆ ಇಪ್ಪತ್ತು ಸಾವಿರ ಲೀಟ್ರ್ ನೀರು ಬೇಕು.
ಹ್ಞೂ.
ನಮ್ಮ ಬೋರ್ವೆಲ್ ಇದು ಡ್ರೈ ಲ್ಯಾಂಡ್ ಆಗಿದ್ದರಿಂದ ಬೋರ್ವೆಲಲ್ಲಿ ಅತಿ ಕಡಿಮೆ ನೀರು ಡೆಲಿವರಿ ಬರ್ತಾ ಇದೆ. ಸೊ ಅದೊಂದು ಸಮಸ್ಯೆ ಇಲ್ಲಿ ಇದೆ.
ಸರ್, ಎಮ್ ಎಲ್ ಎ ಗಮನಕ್ಕೆ ಏನಾದ್ರು ತಂದಿದ್ದೀರಾ?
ಎಮ್ ಎಲ್ ಎ ಗಮನಕ್ಕೆ ತಂದಿದ್ದೀವಿ, ನಮ್ಮ ಇಲಾಖೆಗೂ ಕೂಡ ತಂದಿದ್ದೀವಿ. ಈಗ ರೀಸೆಂಟಾಗಿ ಜುಲೈ ತಿಂಗಳಲ್ಲಿ ಒಂದು ಬೋರ್ ಕೊರೆಸಿದ್ವಿ. ಫಿಫ್ಟಿ ಫೀಟಿಗೆ ನೀರು ಚೆನ್ನಾಗೇನೋ ಬಂತು. ಡೆಪ್ತ್ ಫಾ ಫೋರ್ ಹಂಡ್ರೆಡ್ ಫಿ ಟ್ವೆಂಟಿ ಫೀಟ್ ಹೊಡೆಸಿದ್ವಿ. ಫಿಫ್ಟಿ ಫೀಟಿಗೆ ಬಂದಂಥ ನೀರು ಟ್ವೆಂ ಒಂದು ಹಾಫ್ ಆನ್ ಅವರ್ ನೀರು ಎರಡು ಇಂಚ್ ಬಂತು, ಮತ್ತು ಹೋಯ್ತು. ಮತ್ತೆ ಇನ್ನೊಂದು ಸರಿ ಅದನ್ನು ಹೇಳಿ ನಮ್ಮ ಇಂಜಿನಿಯರ್ ಹತ್ರ ಮಾತಾಡಿ, ಸೊ ಇನ್ನೊಂದು ಬೋರ್ವೆಲ್ಲಿಗೆ ನಾವು ರೆಕಮೆಂಡ್ ಮಾಡಿದ್ದೀವಿ. ಅದು ಶೀಘ್ರದಲ್ಲೇ ಆಗ್ಬೋದು. ಎಮ್ ಎಲ್ ಎ ಗಮನಕ್ಕೂ ಇದೆ. ಅತಿ ತುರ್ತು ಅಂತ ಇದ್ದಾಗ ಎಮ್ ಎಲ್ ಎ ಸಾಹೇಬರು ನಮಗೆ ಸ್ಪಂದಿಸ್ತಾರೆ, ಅದು ನಮಗೆ ನಂಬಿಕೆ ಇದೆ, ಅದು ಕೆಲಸ ಮಾಡಿಕೊಡ್ತಾರೆ.
ಶಾಸಕರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರಿ, ನಮ್ಮ ಎಮ್ ಎಲ್ ಎ ಸಾಹೇಬರು ತುಂಬ ತುಂಬ ಶಿಕ್ಷಣದ ಬಗ್ಗೆ ಅತೀವ ಕಾಳಜಿ ಇಟ್ಕೊಂಡಂಥ ವ್ಯಕ್ತಿಯವರು. ನಮ್ಮ ಶಾಲೆಗೆ ಎರಡು ಐ ಮಾಸ್ಕ್ಗಳನ್ನು ಅವರು ಹಾಕ್ಸ್ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಕುಡಿಯೋ ಶುದ್ಧ ನೀರಿನ ಘಟಕವನ್ನೇ ಸ್ಥಾಪನೆ ಮಾಡಿದ್ದಾರೆ. ಐದು ಇನ್ನೂರೈವತ್ತು ಮಕ್ಕಳಿಗೂ ಕೂಡ ಐದುನೂರು ಲೀಟ್ರ್ ಸಾಮರ್ಥ್ಯದ ಶುದ್ಧ ಕುಡಿಯುವ ನೀರಿನ ಘಟಕ ಹಾಕಿದ್ದಾರೆ.
ಯಾವುದು ಯಾವ ಅನುದಾನದಲ್ಲಿ ಸರ್ ಅದು?
ಅದು ಶಾಸಕರ ಅನುದಾನದಲ್ಲಿ.
ಶಾಸಕರ ಅನುದಾನ. ಹ್ಞೂ
ಆಮೇಲೆ ಮತ್ತೆ ಈ ಬಿಸಿ ನೀರಿನ ವ್ಯವಸ್ಥೆ ಹೆಣ್ಮಕ್ಳಿಗೆ ಅತ್ಯಂತ ಅವಶ್ಯಕತೆ ಇಲ್ಲಿ, ಅದನ್ನು ಕೂಡ ಶಾಸಕರೇ ಮೊನ್ನೆ ಹಾಕ್ಸ್ಕೊಟ್ಟಿದ್ದಾರೆ ಈ ವರ್ಷದ ಅವಧಿಯಲ್ಲಿನೇ.
ಹ್ಞೂ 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 ಹೌದೌದು.
ಅತ್ಯಂತ ಭಾಳಷ್ಟು ಕಾಳಜಿ ಅಂದರೆ ನಮ್ಗೆ ನಮ್ಮ ಶಾಸಕರೇ.
ಹ್ಞೂ.
ಭಾಳಷ್ಟು ನಮ್ಮ ಶಾಲೆ ಮೇಲೆ ಆಸಕ್ತಿ ಇದೆ. ನಾವು ಏನಾದರೂ ಹೋದರೂ ಕೆಲಸ ಕೂಡ ಅಷ್ಟೇ ನೀಟಾಗಿ ಸ್ಪಂದಿಸಿ ಮಾಡಿಕೊಡ್ತಾರೆ.
Okay sir, thank you sir.